ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಈಗ ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ ಸಾಯಂಕಾಲ ಒಂದು ನಾಲ್ಕು ಗಂಟೆ ಈಗ. ವಾತಾವರಣ ಅಂತೂ ಫುಲ್ ಅಂದ್ರೆ ಫುಲ್ ತಂಪೈತಿ, ಕೂಲ್ ಐತಿ, ಬಿಸಿಲಂತೂ ಇಲ್ಲೇ ಇಲ್ಲ. ಒಂಥರ ಮೋಡ ಕವಿದ ವಾತಾವರಣನ ಐತಿ, ಮಳೆ ಇಲ್ಲ. ಸೊ ಮಳೆ ಇಲ್ಲ, ಬಟ್ ಫುಲ್ ಕೋಲ್ಡ್ ಐತಿ ವಾತಾವರಣ. ಮತ್ತು ಇವತ್ತು ತುಂಬಾ ಖುಷಿಯಾದ ಮೂಮೆಂಟ್. ಸೊ ಯಾಕಪ್ಪ ಖುಷಿ ಇದ್ದೀನಿ ಏನು ಎತ್ತ ನಿಮ್ಗೆ ಈ ಲಾಗ್ ಒಳಗೆ ನಾನು ಕ್ಲಿಯರ್ ಮಾಡೋಕಿದ್ದೀನಿ. ಶಾರ್ಟ್ಕಟ್ಟಾಗಿ ಹೇಳ್ಬೇಕಂದ್ರೆ ನಮ್ಮ ಕಾವೇರಿದೆಲ್ಲನೂ ಕ್ಲಿಯರ್ ಆಯ್ತು ಅಂತ ಹೇಳ್ಬೋದು. ಆಕಿ ಒಂದು ಮ್ಯಾರೇಜದ್ದು ಏನು ಸಮಸ್ಯೆ ನಡೆದಿತ್ತು ಎಲ್ಲನೂ ಬಗೆಹರಿತು, ಫೈನಲೈಸ್ ಆಯ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಒಂದು ದೊಡ್ಡ ಖುಷಿ. ಒಂದು ಮೂರು ವರ್ಷದಿಂದನೂ ನೋಡ್ತಾ ಇದ್ರಿ, ಗುದ್ದಾಡಕತ್ತಿದ್ವಿ ನಾವು. ಇವತ್ತೇನೈತಲ್ಲ ಒಂದು ಇತ್ಯರ್ಥಕ್ಕೆ ಬಂದು ಮುಗೀತಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಏನಾಯಿತು ಏನಿಲ್ಲ ಹೆಂಗಾಯಿತು ಅದೆಲ್ಲನೂ ನಿಮ್ಗೆ ಡಿಟೇಲಾಗಿ ನಾನು ಹೇಳ್ತೀನಂತ. ಸೊ ಇಷ್ಟಂತೂ ಸಮಾಧಾನ, ಎಲ್ಲನೂ ಬಗೆಹರಿತಂತಲೇ ಹೇಳ್ಬೋದು ನೋಡ್ರಿ. ಅದೊಂದು ಖುಷಿ. ಈಗ ನನಗೆ ಕಾಲ್ ಬಂದಿತ್ತು. ಸೊ ಇವತ್ತೆಲ್ಲ ಕೋರ್ಟ್ ತ್ರೂನ ಎಲ್ಲನೂ ಕ್ಲಿಯರ್ ಆಯಿತು. ಅದೊಂದು ಸಂತೋಷ ಸಮಾಧಾನದ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಡಿಟೇಲಾಗೇನ ಹಂಚ್ಕೊಳ್ತೀನಿ ನಾನು. ಎಲ್ಲರೂ ಭಾಳ ದಿನದಿಂದ ಆಕಿ ಜೀವನದ ಬಗ್ಗೆ ಕಾಳಜಿ ವಹಿಸಾಕತ್ತಿದ್ರಿ, ಕನ್ಸರ್ನ್ ತೋರ್ಸಾತಿದ್ರಿ. ಭಾಳನ ನನ್ನ ನನ್ನಂಗೆ ನೀವು ಕೂಡ ಬೇಜಾರು ಮಾಡ್ಕೊಂಡಿದ್ರಿ. ಸಣ್ಣ ವಯಸ್ಸು, ಹೇಗಾದರೂ ಮಾಡಿ ಕ್ಲಿಯರ್ ಮಾಡಿ ಮುಂದಿನ ಜೀವನ ಆಕಿಗೆ ರೂಪಿಸ್ರಿ ಒಳ್ಳೆ ರೀತಿಯಿಂದ ಅಂಥೇಳಿ. ನಾನು ಅದ ಇದ್ರೊಳಗೆ ಇದ್ದೆ, ಬಟ್ ಅದನ್ನೆಲ್ಲನೂ ನಿಮ್ಮ ಜೊತೆ ಹಂಚ್ಕೊಳ್ಳೋಂಥ ಸಿಚುವೇಶನ್ ಒಳಗೆ ಇರಲಿಲ್ಲ ನಾನು. ಬಟ್ ಇವತ್ತಿಗೆ ಅದೆಲ್ಲನೂ ಮುಗೀತು. ಇನ್ನು ನಂತರ ಹೊಸ ಜೀವನಕ್ಕೆ ಆಕಿಗೆ ನಾವು ವಿಚಾರ ಮಾಡೋಣಂತ. ಎಲ್ಲ ಸ್ನೇಹಿತರು ನನ್ನ ಜೊತೆಗಿರ್ರಿ. ಇನ್ನು ಮುಂದಿನ ಜೀವನ ಆದರೂ ಆಕಿಗೆ ಒಂದು ಒಳ್ಳೆಯ ಸುಂದರವಾದ ಸಂತೋಷವಾದ ಜೀವನನ ಕೊಡಬೇಕು ಅನ್ನೋದು ನನ್ನ ಆಶಯ. ದೇವರ ಆಶೀರ್ವಾದ ನಮ್ಮ ಮ್ಯಾಲೆ ಇರಲಿ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟನ್ನು ಹೀಗೆ ಇರಲಿ. ಆಕಿಗೆ ಒಂದು ಒಳ್ಳೆಯ ಬದುಕನ್ನು ಕೊಡೋಣಂತ ಸ್ನೇಹಿತರೆ. ಇಷ್ಟೆಲ್ಲ ನಾನು ಮಾತಾಡ್ತಾನೆ ಇದ್ದೆ, ಲಾಗ್ ಮಾಡ್ತಾನೆ ಇದ್ದೆ. ಹೇಳಿದೆ ನಿಮ್ಗೆ ಕಾಲ್ ಬಂದಿತ್ತು ಮುಗ್ದೈತೆಲ್ಲ ಅಂತ. ಅಷ್ಟರಲ್ಲೇ ಮಾಮ ಮತ್ತು ಕಾವೇರಿ ಬಂದರು. ಹಾಗೆ ಒಂದು ಗಾಡಿ ಕೂಡ ಬಂತು, ನೋಡ್ತಾ ಇರ್ಬೋದು. ಮತ್ತು ಪೇಪರ್ಸ್ ಕೂಡ ಅದಾವ ಆಕಿ ಕೈಯಾಗ. ಖುಷಿ ಅಂತ ಹೇಳಿ ಇಷ್ಟೊತ್ತು ನಾ ಹೇಳಿದೆ. ಹೌದು, ಒಂದು ರೀತಿಯಿಂದ ಖುಷಿನ, ಮತ್ತೊಂದು ರೀತಿಯಿಂದ ಮಗಳ ಜೀವನ ಮತ್ತು ಒಂದು ಫಸ್ಟ್ ಸ್ಟೆಪ್ಪಿಗೆ ಬಂದು ನಿಂತತ್ತು. ಯಾಕಂದ್ರೆ ಮತ್ತೆ ಅವ್ರಿಗೆ ಒಂದು ಒಳ್ಳೆ ಜೀವನ ರೂಪಿಸ್ಕೊಡ್ಬೇಕು. ಯಾಕಂದ್ರೆ ಒಂದೇದು ಯಾಕೋ ದೇವ್ರೇನೋ ಸರಿ ಕೂಡಿಸೇ ಕೊಡಲಿಲ್ಲ, ಎಷ್ಟು ಹೊಂದಾಣಿಕೆ ಮಾಡಕ್ಕೆ ನೋಡಿದ್ರು ಆಗಿರಲಿಲ್ಲ. ನೋಡಿದ್ರಿ ನೀವು. ಮತ್ತು ಹಾಗೇನೆ ನಾವು ಕೋರ್ಟಿಗೆ ಕೂಡ ಹೋಗಿದ್ವಿ. ಅಂದ್ರೆ ಸಾಕಷ್ಟು ಸರಿ ನಾವು ಹಿರಿಯರನ್ನೆಲ್ಲ ಕೂಡಿಸಿ ಹೆಂಗಾದರೂ ಮಾಡಿ ಇದನ್ನು ಸರಿ ಮಾಡಬೇಕು ಅಂಥೇಳಿ. ಯಾಕಂದರೆ ಯಾವ ತಂದೆ ತಾಯಿಗೆ ಇಷ್ಟ ಇರ್ತೈತೆ ಹೇಳ್ರಿ, ಹೆಣ್ಮಕ್ಳ ಜೀವನ ಹಾಳಾಗಬೇಕು ಅಂಥೇಳಿ, ಈ ಥರ ಎಲ್ಲ ಆಗ್ಬೇಕಂಥೇಳಿ ಸಾಕಷ್ಟು ಪ್ರಯತ್ನ ಪಟ್ವಿ ನಾವು. ಬಟ್ ಅವ್ರ ಕಡೆ ಯಾವುದೇ ರೀತಿಯ ಒಂದು ಪಾಸಿಟಿವ್ ರೆಸ್ಪಾನ್ಸನ್ನ ಇರಲಿಲ್ಲ, ಜವಾಬ್ದಾರಿ ಇರಲಿಲ್ಲ, ಬೇಜವಾಬ್ದಾರಿತನದ ಉತ್ತರ ಮತ್ತು ಸರಿಯಾಗಿ ಮಾತುಕತೆ ಮಾಡ್ತಾ ಇರಲಿಲ್ಲ.
ಎಲ್ಲ ಹೆಣ್ಮಕ್ಳಿಗೆ ಮಾಡಿಕೊಟ್ಟಂಥ ಗಂಡನ ಮನೆಯೊಳಗೆ ಊಟಕ್ಕೆ ಹೆಚ್ಚು ಕಡಿಮೆ ಇದ್ರೂ ನಡೀತೈತ್ರಿ. ಆದ್ರೆ ಸಿಗಬೇಕಾದಂಥ ಪ್ರೀತಿ ಗೌರವ ಸಿಗಬೇಕಾಗ್ತೈತಿ. ಅದೆರಡೂ ಇಲ್ಲ ಅಂತಂದ್ರೆ ಅದು ಮೇನ್ ಗಂಡನಿಂದ ಸಿಗಬೇಕಾಗ್ತೈತಿ. ಗಂಡನಿಂದ ಪ್ರೀತಿ, ಒಂದು ಗೌರವ, ಮರ್ಯಾದೆ ಇತ್ತಂದ್ರೆ ಯಾರು ಏನಂದ್ರೂ ಅದನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ತಾನಾಗೆ ಬಂದ್ಬಿಡ್ತೈತಿ ಯಾವ ಹೆಣ್ಣಿಗಾದ್ರೂ. ಬಟ್ ಆ ಗಂಡನ ಹತ್ರನ ಆ ಥರ ಏನೂ ಇಲ್ಲಪ್ಪ, ಒಂದು ಪ್ರೀತಿನೂ ಇಲ್ಲ, ಗೌರವನೂ ಇಲ್ಲ, ಮೇಲೆ ಮತ್ತು ಕಿರಿಕಿರಿ, ದುಡಿಮೆ ಇಲ್ಲ, ಮತ್ತು ಏನಾದರೂ ಸಂಶಯ ಮಾಡೋದು, ಈ ಥರನೂ ಇದ್ರೆ ಒಂದು ನರಕ ಯಾತನೆ ಆದಂಗೆ ಆಗ್ತೈತಿ. ಈ ಥರ ಇದ್ದಾಗ ಏನೈತಲ್ರಿ, ನಿಲ್ಲಕನ ಆಗೋದಿಲ್ಲ. ಇಲ್ಲ ಎಲ್ಲ ಚೆನ್ನಾಗಿತ್ತಂದ್ರೆ ಹೆಣ್ಮಕ್ಳು ತವ್ರ ಮನೆಗೆ ಬರೋದು ಹೋಗ್ಲಿ ರೀ, ತವ್ರ ಮನೆ ನೆನ್ಸಕ್ಕೂ ಹೋಗಂಗಿಲ್ಲ.
ಒಂದು ಹೆಣ್ಣಿಗೆ ಏನು ಬೇಕು ರೀ? ಸಿಗಬೇಕಾದ ಪ್ರೀತಿ, ಕಾಳಜಿ, ಸಂತೋಷ ಅಂದರೆ.
ಅಂದ್ರೆ ಒಂದು ಸಿಗಬೇಕಾಗಿದ್ದೆಲ್ಲ ನಮ್ಗೆ ಗಂಡನಿಂದ ಒಂದು ಪ್ರೀತಿ ಆಗಿರ್ಬೋದು, ಮರ್ಯಾದೆ ಆಗಿರ್ಬೋದು, ಗೌರವ ಆಗಿರ್ಬೋದು, ಎಲ್ಲ ಸಿಕ್ತಂದ್ರೆ ಯಾವ ಹೆಣ್ಣು ಗಂಡನ ಮನೆ ಬಿಟ್ಟು ಬರಂಗಿಲ್ಲ ರೀ. ಆದ್ರೆ ಇವ್ಯಾವುದೂ ನಮ್ಮ ಕಾವೇರಿ ಜೀವನದೊಳಗೆ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಸಾಕಷ್ಟು ರೀತಿಯಿಂದ ಹೊಂದಾಣಿಕೆ ಮಾಡ್ಕೊಂಡ್ಲಕ್ಕಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಲು ಹೊಸ್ದಾಗಿ ಹೋದಾಗೆಲ್ಲನೂ ಕರೆ ಕರೆ. ಆದ್ರೆ ಅದು ಯಾಕೋ ಏನೋ ಸರಿ ಹೊಂದಲಿಲ್ಲ. ನಾವು ಕೂಡ ಹಿರಿಯರನ್ನೆಲ್ಲ ಕೂಡಿಸಿ ಬಗೆಹರ್ಸಕ್ಕೆ ನೋಡಿದರೂ ಕೂಡ ಅದೇನು ಬಗೆಹರಿಲೇ ಇಲ್ಲ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಡಿಸೈಡ್ ಮಾಡಿ ಕೋರ್ಟ್ ಥ್ರೂ ನಾವು ಹೋದ್ವಿ.
ಕೋರ್ಟಿಗೂ ಗೊತ್ತೈತಿ ನಿಮ್ಗೆ, ಒಂದು ಎರಡೂವರೆಯಿಂದ ಮೂರು ವರ್ಷಗಳ ಕಾಲ ನಾವು ಬಹಳ ಗುದ್ದಾಡಿದ್ವಿ, ಅಲ್ಲಿ ಕೂಡ ಹೋರಾಡಿದ್ವಿ ಅಂತಲೇ ಹೇಳ್ಬೋದು. ಆದರೂ ಕೂಡ ಅವ್ರೇನು ಬಂದು ಅಟೆಂಡ್ ಆಗಲಿಲ್ಲ, ಅದಕ್ಕೇನು ರೆಸ್ಪಾನ್ಸ್ ಕರೆಕ್ಟಾಗಿ ಕೊಡಲೇನೇ ಇಲ್ಲ. ಮತ್ತು ಅದರಿಂದ ನಮಗೇನು ಅಂತ ಪರಿ ಮಗಳ ಜೀವನಕ್ಕೇನು ಆಧಾರನೂ ಆಗಲಿಲ್ಲ. ನಮ್ಗೆ ಸಾಕಾಗಿ ಆಕಿ ಮುಂದಿನ ಭವಿಷ್ಯ ವಿಚಾರ ಮಾಡಿ ನಾವು ಏನು ಮಾಡಿದ್ವಿ ಅಂದ್ರೆ ಡಿವೋರ್ಸ್ ಮಾಡಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಈಗಂತೂ ಡಿವೋರ್ಸ್ ಆಗೈತೆ ಆಕಿದು. ಇನ್ನೇನಿದ್ರು ಮುಂದಿಂದೊಂದು ಒಳ್ಳೆಯ ಒಂದು ಭವಿಷ್ಯ ಆಕಿಗೆ ಕೊಡ್ಬೇಕಂತ ಹೇಳಿ ಅಷ್ಟೇ ವಿಚಾರ ಅಂತ ಹೇಳಿ ನೋಡ್ರಿ ಸ್ನೇಹಿತರೆ.
ಹೋಗಲಿ, ನಿಮ್ಮದೇನೂ ಇಲ್ಲ ಅಂದರೆ ಅಟ್ಲೀಸ್ಟ್ ನಾವು ಮದ್ವೆ ಟೈಮ್ನಾಗ ಏನೇನು ಕೊಟ್ಟೇವಿ ಅದನ್ನಾರ ನಮಗೆ ರಿಟರ್ನ್ ಕೊಡಂದ್ರೂ ಅವ್ರು ಅದಕ್ಕೂ ಒಪ್ಪಲಿಲ್ಲ. ಗುದ್ದಾಡ್ದಾಗ ಇವಷ್ಟು ಬಾಂಡೆ ಕೊಡೋಕೆ ಒಪ್ಕೊಂಡ್ರು ನೋಡ್ರಿ ಸ್ನೇಹಿತರೆ. ಅದೇ ಟ್ರಿಸರಿ ಪಲ್ಲಂಗ ಅಂತೂ ಏನು ಉಳ್ದೇ ಇಲ್ಲವು, ಹಂಗೆ ಒಂಥರ ತುಕ್ಕು ಹಿಡ್ದಂಗೆ ಆಗ್ಯಾವ. ಆಮೇಲೆ ಪಾತ್ರೆಗಳು ನಾವು ಕೊಟ್ಟಂಥವು ಅವು ಎದಕ್ಕೆ ಕೇಳಿದ್ವಿ ಪಾತ್ರೆ ಅಂದ್ರೂ ಅವು ಬಳಸಿದ್ದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಕೇಳಿದ್ವಿ. ಹೊಸವು ಹೆಂಗದಾವ ಹಂಗೆ ಅದಾವ. ಮತ್ತು ಆಕಿಗೆ ಮುಂದೆ ನಾವು ಮದ್ವೆ ಮಾಡಿಕೊಟ್ರೆ ಅಟ್ಲೀಸ್ಟ್ ಅಷ್ಟರ ಹೆಲ್ಪ್ ಆಗ್ತಿತ್ತಲ್ಲ ನಮ್ಗೆ ಅನ್ನೋದಕ್ಕೆ ಅವು ಒಂದಿಷ್ಟು ನಮ್ಗೆ ಕೇಳಿದ್ವಿ. ಇನ್ನೂ ನಾವು ಏನೇನು ಕೊಟ್ಟೇವಿ ಎಲ್ಲನೂ ಕೇಳಿದ್ವಿ ಕೇಳಿದ್ವಿ ಬಟ್ ಅವ್ರು ಯಾವುದಕ್ಕೂ ಏನು ಅದು ಜಾಸ್ತಿ ಹೇಳಿದ್ರೆ ಏನು ಇದೆಲ್ಲ ಬಿಡ್ರಿ ಸ್ನೇಹಿತರೆ. ಅಷ್ಟೊಂದು ನಮಗೆ ಸಾಕಾಗಿ ಹೋಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ಪುಣ್ಯಕ್ಕೆ ಇವಷ್ಟು ಕೊಟ್ಟು ಕಳ್ಸ್ಯಾರ. ಅದು ಪಾತ್ರೆ ನಾವು ಇಷ್ಟು ಕೊಟ್ಟಿದ್ವಿ ಏನು ಕೊಟ್ಟಿಲ್ಲ ಅವರು, ಒಂದಿಷ್ಟು ಕೊಟ್ಟಾರ. ಅದನ್ನು ತಂದಿದ್ರು, ಇಳ್ಸಾಕತ್ತಿದ್ರು ನೋಡ್ರಿ ಎಲ್ಲ ಸಾಮಾನನ್ನು. ಇನ್ನೇನು ನಾವು ಅದನ್ನು ಜೋಡಿಸ್ಕೊಳ್ಬೇಕು, ಈ ಒಂದು ಪುಟ್ಟ ಪುಟಾಣಿ ಮನೆಯೊಳಗನ ಜೋಡಿಸ್ಕೊಳ್ಬೇಕು. ನಾನು ಕೂಡ ಎಲ್ಲ ನಿಮಗಂತೂ ಗೊತ್ತಿದ್ದಿದ್ದನ ಐತಿ ಎಲ್ಲನೂ ಕೂಡ.
ಒಟ್ಟು ಈ ಒಂದು ಜೀವನದಿಂದ ಆಕೆಗೆ ಸ್ವಾತಂತ್ರ್ಯ ಸಿಕ್ತಂತನ ಹೇಳ್ಬೋದು. ಇನ್ನು ಮುಂದಿನ ಜೀವನ ನೋಡೋಣಂತ ಸ್ನೇಹಿತರೆ, ದೇವ್ರ ಇಚ್ಛೆ ಹೆಂಗೈತೆ ಅಂತ ಹೇಳಿ ಆ ರೀತಿನ ಮಾಡೋಣಂತ.
ಸ್ನೇಹಿತರೆ, ನೋಡಿದ್ರಿ ನೀವು ಕಾವೇರಿ ಇವೆಲ್ಲ ವಸ್ತುಗಳನ್ನ ತರಿಸಿದ್ವಿ ನಾವು ಆಕೆ ಗಂಡನ ಮನೆಯಿಂದ. ಇದು ಆಕೆ ಕೊಟ್ಟಂತಹ ಟ್ರೆಸರಿ. ತರುವಾಗ ಈ ಕಡೆದೆಲ್ಲ ಗ್ಲಾಸ್ ಹೋಗೈತೆ ನೋಡ್ರಿ. ಇದ್ರೊಳಗಿಂದೆಲ್ಲ ಕೆಲವೊಂದು ವಸ್ತುಗಳನ್ನ ತಕ್ಕೊಂಡಾರ. ಮೇನ್ ಅಂದ್ರೆ ಆಕಿಗೆ ಮದ್ವೆಗೆ ಹಾಕಿದಂಥ ಎಂಗೇಜ್ಮೆಂಟ್ ಸೀರೆ, ಮದುವೆ ಸೀರೆ ತಕ್ಕೊಂಡಾರ. ಆಮೇಲೆ ಎಷ್ಟೊಂದು ಹೆಣ್ಕಿ ವಸ್ತುಗಳಿದ್ದು ನಾವು ಕೊಟ್ಟಂಥದ್ದು ಮದುವೆ ಟೈಮ್ನೊಳಗೆಲ್ಲ ಕೊಡ್ತೀವಿ, ಬಾಗಿಲು ಪಡ್ದೆ ಅವೆಲ್ಲ ಮತ್ತೊಂದು ಕೊಡ್ತೀವಿ, ಅವೆಲ್ಲನೂ ತಕ್ಕೊಂಡಾರ. ಚಾ ತಮಗೇನೇನು ಬೇಕು ತಕ್ಕೊಂಡು ಉಳ್ದಿದ್ದನ್ನು ಇಟ್ಟು ಕಳ್ಸ್ಯಾರ ನೋಡ್ರಿ. ಮತ್ತಿದು ಒಡೆದೈತಿ ತರುವಾಗ ಈ ಗ್ಲಾಸ್ ಒಡೆದೈತಿ ಸ್ನೇಹಿತರೆ. ಇದು ಒಂದು ನೀಟ್ ಐತಿ. ಸೊ ಈ ರೀತಿಯಾಗಿ ಮಾಡ್ಯಾರ, ಪರವಾಗಿಲ್ಲ. ಒಟ್ಟಿನಲ್ಲಿ ಟ್ರೆಜರಿ ಬಂತು. ಉಳ್ದಿ ಸಾಮಾನು ನಿಮ್ಗೆ ತೋರಿಸ್ತೀನಿ ನಾನು. ಸ್ನೇಹಿತರೆ, ಇಲ್ಲೆಲ್ಲ ನೋಡ್ರಿ ಕೆಲವೊಂದು ಪಾತ್ರೆಗಳನ್ನು ಕಳ್ಸ್ಯಾರ ಅವರು. ಬಟ್ ಇನ್ನೂ ಸಾಕಷ್ಟು ಪಾತ್ರೆ ಇಟ್ಕೊಂಡಾರ, ಇಷ್ಟು ಕೊಟ್ಟಿಲ್ಲ ಅವ್ರು ನಮಗೆ. ಆದ್ರೆ ಅನಿವಾರ್ಯ, ನಾವು ಏನು ಮಾಡೋಕ್ಕೆ ಬರಂಗಿಲ್ಲ. ಮೇನ್ಸ್ ಏನು ದೊಡ್ಡ ಅದಾವಲ್ರಿ ಅವಷ್ಟು ಬಂದವ. ಸಣ್ಣವ ಆರತಿ ಆಯಿತು, ಶಮೆ ಆಯಿತು, ಪೂಜಾ ವಸ್ತು ಆಯಿತು, ಆಮ್ಯಾಗ ಸಣ್ಣ ಪುಟ್ಟ ಏನಂತೀರಿ ಗ್ಲಾಸು, ವಾಟೆ, ಸ್ಪೂನ್ಸು, ಆಮೇಲೆ ಊಟದ ತಾಟು, ನಾಷ್ಟ ತಾಟು, ಇವೆಲ್ಲ ಕೆಲವೊಂದು ಥಿಂಗ್ಸ್ ಸಣ್ಣ ಸಣ್ಣ ಎಲ್ಲ ಬಾಂಡೆ ಹಾಕ್ಸಿರ್ತಾರೆ ಮದ್ವೆಯಾಗ, ಅವು ಯಾವೂ ಬಂದಿಲ್ಲ. ಮತ್ತು ಮೇನಾಗಿ ಆರತಿ ಶಮೆ ಕೊಟ್ಟಿಲ್ಲ, ಇಷ್ಟೇ ಇಷ್ಟು ಕೊಟ್ಟು ಕಳ್ಸ್ಯಾರ. ಮತ್ತು ಇವನ್ನ ಎಲ್ಲ ನೀಟಾಗಿ ನಾವು ಹಳೆ ಕವರೆಲ್ಲ ತೆಗೆದು ಮತ್ತು ನಾವು ಬೇರೆ ಕವರೆಲ್ಲ ಹಾಕಿವ್ರಿ ಇವನ್ನ. ಯಾಕಂದ್ರೆ ಭಾಳ ದಿವ್ಸದ ಕಟ್ಟಿದ್ದು ಹಂಗೆ ಇದ್ವು ಅವು, ಕವರೆಲ್ಲ ಇದಾಗಿದ್ದು ನೋಡಿದ್ರಿ ನೀವು ಬಂದ ತಕ್ಷಣ ತೋರಿಸಿದ್ದೆ ನಾನು. ಆಮೇಲೆ ಇವನ್ನೆಲ್ಲ ನಾವು ನೀಟಾಗಿ ಬೇರೆ ಬೇರೆ ಕವರ್ ಮಾಡಿ ಹಾಕಿ ನೀಟಾಗಿ ಒಂದ್ಸರಿ ಚೆಕ್ ಮಾಡಿ ಎಲ್ಲ ಅದ್ರೊಳಗಿನ ಧೂಳು ಗಿಳಿದಿದ್ದೆಲ್ಲ ತೆಗೆದು ನೀಟಾಗಿ ಕಟ್ಟೀವಿ. ಆಮೇಲೆ ಅದು ಪಲ್ಲಂಗದ್ದು ರೀ, ಆ ಸೈಡ್ ಈ ಸೈಡ್ ಇರ್ತಾವಲ್ಲ ಅದು ಬೆಡ್ಡದ್ದದು. ಆಮೇಲೆ ಏನೈತಿ ಎಲ್ಲನೂ ಇಲ್ಲೇ ಇಟ್ಕೊಂಡಿದ್ದೀವಿ ನೋಡ್ರಿ ಒಳಗಡೆ. ನನ್ನ ಮನೆ ಅಂತೂ ಗೊತ್ತಾನ ಐತಿ ನಿಮ್ಗೆ, ಭಾಳ ಸಣ್ಣದೈತಿ. ಹೋಮ್ ಟೂರು ಮಾಡನ್ನತ್ತೀರಿ, ಒಂದ್ಸರಿ ಮಾಡ್ತೀನಿ ಖಂಡಿತವಾಗ್ಲೂ. ಮತ್ತು ಈಗ ಸದ್ಯಕ್ಕೆ ಎಲ್ಲ ಇಲ್ಲಿ ಇಟ್ಕೊಂಡಿವಿ. ಇವನ್ನೆಲ್ಲ ಏನು ಮಾಡ್ಬೇಕು ಅನ್ಕೊಂಡೀನಿ ಅಂದ್ರೆ ನಾನು ಏನು ಟಾಯ್ಲೆಟ್ ಬಾತ್ರೂಮ್ ಐತಲ್ರಿ, ಇಲ್ಲಿ ಮ್ಯಾಲೆ ಸ್ಪೇಸ್ ಐತಿ, ಇಲ್ಲೆಲ್ಲ ಸ್ವಲ್ಪ ಇವನ್ನ ತೆಗಿಸಿ ಸ್ವಚ್ಛ ಮಾಡಿಸಿ ಅಲ್ಲೇನ ಎಲ್ಲ ಶಿಫ್ಟ್ ಮಾಡ್ಬೇಕಂತ ಅನ್ಕೊಂಡೇನಿ ನೋಡ್ರಿ ಸ್ನೇಹಿತರೆ. ಇವೆಲ್ಲನೂ ಅಲ್ಲೇ ಇಟ್ಬಿಟ್ರಾತು ನೀಟಾಗಿ, ಒಂದು ಸೈಡ್ ಆಗಿಬಿಡ್ತಾವ ಆಕಿ ವಸ್ತು ಅಂತ ಹೇಳಿ. ಮತ್ತು ಈಗ ಸ್ಪೇಸ್ ಇರೋದು ನನಗೆ ಖಾಲಿ ಜಾಗ ಅಂದ್ರೆ ಅಲ್ಲೇ ಸಿಗ್ತೈತಿ, ಮತ್ತು ಎಲ್ಲಿ ಖಾಲಿ ಜಾಗ ಇಲ್ಲ, ನಿಮಗೂ ಗೊತ್ತಿದ್ದಿದ್ದೈತಿ. ಅದಕ್ಕಾಗಿ ಇಲ್ಲಿ ಇಟ್ಟೀನಿ. ಅಂದ್ರೆ ಅಲ್ಲಿ ಇಡಾಕ ಒಂದು ಸ್ವಲ್ಪ ಲ್ಯಾಡರ್ ಬೇಕ್ರಿ, ಹತ್ತಕ್ಕದು ಸಮ ಇಲ್ಲ. ಲ್ಯಾಡರ್ ತರಿಸಿ ಸ್ವಲ್ಪ ಇದ್ದಿದ್ದೆಲ್ಲ ಸ್ವಲ್ಪ ಮೊದಲು ಕ್ಲೀನ್ ಮಾಡಿಸಿ ನಂತರ ಇವನ್ನ ಇಡಿಸ್ಬಿಟ್ರಾತು ಸ್ವಚ್ಛಗೆ ಅಂಥೇಳಿ ಅಂದ್ಕೊಂಡೇನು ಸ್ನೇಹಿತರೆ. ಅದಕ್ಕಾಗಿ ಇಲ್ಲೇ ಸದ್ಯಕ್ಕೆ ಇಟ್ಟೀವಿ. ಮಾಮ ಫ್ರೀ ಇದ್ದಾಗ ಬಂದು ಅದನ್ನು ನಮ್ಗೆ ಆದಷ್ಟು ವ್ಯವಸ್ಥೆ ಮಾಡಿ ಕೊಡ್ತಾರಂತ ಹೇಳ್ಬೋದು. ಮತ್ತು ಇಲ್ಲಿ ಮಟ್ಟ ಮುಟ್ಸಕ್ಕೂ ಅವ್ರದ್ದು ತುಂಬ ಹೆಲ್ಪ್ ಆಗೈತಿ. ಒಟ್ಟಿನಲ್ಲಿ ಬಗೆಹರಿಸಿದ್ರು.
ಮತ್ತಿದು ಪಲ್ಲಂಗ್ರಿ, ಇದು ಪಲ್ಲಂಗದ ಬೆಡ್ಡದ್ರಿ ಇದು. ಆ ಕಡೆದು ಈ ಕಡೆ ತೋರಿಸಿದೆ ನಿಮ್ಗೆ ಒಳಗಡೆ ಅಲ್ಲಿಟ್ಟೀನಿ ಪಾತ್ರೆ ಜೊತೆಗೆ. ಇದೇನೈತಿ ಸ್ವಲ್ಪ ವೇಟೂ ಐತಿ ಮತ್ತು ಇದನ್ನ ಇಡೋಕೆ ಜಾಗ ಇರಲಿಲ್ಲ. ಈಗ ಒಮ್ಮೆ ಅದನ್ನ ಮ್ಯಾಲೆ ಇಡಬೇಕು, ಅದಕ್ಕೋಸ್ಕರ ಇದನ್ನೆಲ್ಲ ಇಟ್ಟಿವಿ ನೋಡ್ರಿ. ಹೊರಗಡೆನೇ ಐತಿ ಇದು ಪಲ್ಲಂಗದ್ದು ಮಿಡ್ಲ್ ಏನಿರ್ತೈತಲ್ರಿ ಮೇನ್ ಅದು ನೋಡ್ರಿ ಇದು.
ಸ್ನೇಹಿತರೆ, ಇನ್ನೇನು ಕೋಡ್ಬಳೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ ನಾನು. ಸೊ ಎಲ್ಲನೂ ಇಟ್ಕೊಂಡಿದ್ದೀನಿ ನೋಡ್ರಿ. ಮೇನಾಗಿ ಅಂದ್ರೆ ಅಕ್ಕಿ ಹಿಟ್ಟು ಬೇಕ್ರಿ. ಒಂದು ದೊಡ್ಡ ಕಪ್ಲೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಕಾಲು ಕಪ್ಪು ಮೈದಾ ಹಿಟ್ಟು, ಕಾಲು ಕಪ್ಪು ಚಿರೋಟಿ ರವೆ, ಕಾಲು ಕಪ್ಪು ಹುರ್ಗಡ್ಲೆ, ಕಾಲು ಕಪ್ಪು ಒಣ ಕೊಬ್ಬರಿ, ಇದಿಷ್ಟು ಬೇಕಾಗ್ತೈತಿ. ಇದ್ರ ಜೊತೆಗೆ ಇಂಗು, ಹಾಗೇನ ಅಜ್ವಾಯಿನು, ಕರಿಬೇವು, ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಫ್ರೈ ಮಾಡಲಿಕ್ಕೆ ಎಣ್ಣೆ. ಇದಿಷ್ಟು ನಮಗೆ ಸಿಂಪಲ್ಲಾಗಿ ಮತ್ತು ವೆರಿ ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿ ಕೋಡ್ಬಳೆ ರೆಡಿ ಮಾಡೋಕೆ ಇಷ್ಟೆಲ್ಲ ಬೇಕಾಗ್ತಾವೆ ನೋಡ್ರಿ ಸ್ನೇಹಿತರೆ. ಬರ್ರಿ ಫಟ್ ಅಂತ ಹೇಳಿ ಸ್ಟಾರ್ಟ್ ಮಾಡೋಣ ಕೋಡ್ಬಳೆ ಮಾಡೋದನ್ನು. ಮೊದಲಿಗೆ ಹಿಟ್ಟು, ಅಕ್ಕಿ ಹಿಟ್ಟು ನೋಡ್ರಿ, ಇವೆಲ್ಲ ಸೈಡಿಗೆ ಇಡೋಣ. ಅಕ್ಕಿ ಹಿಟ್ಟು ಜರಡಿ ಹಿಡ್ದ ಇಟ್ಟಿರ್ತೀನಿ, ಆದರೂ ಇನ್ನೊಂದ್ಸಲ ಜರಡಿ ಹಿಡಿತೀನಿ ನಾನು. ಯಾವಾಗಲೂ ಮಾಡುವಾಗ ಮತ್ತೊಂದು ಸರಿ ಹಿಡಿತೀನಿ. ಸೊ ನಾ ತೊಗೊಂಡಂಥ ಒಂದು ಕಪ್ಪು ಅಕ್ಕಿ ಹಿಟ್ಟು. ಸೊ ಇದರಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ ರೀ ನಾನು. ಇದನ್ನು ಜರಡಿ ಹಿಡಿಯೋಣ. ಈಗ ಮೈದಾ ಹಿಟ್ಟು ಕಾಲು ಕಪ್ ಹಾಕೊಂಡೇನಿ ನೋಡ್ರಿ, ಜರಡಿ ಹಿಡ್ದೆ. ಈಗ ಇದಕ್ಕೆ ನಾವು ತಗೊಂಡಂತ ಚಿರೋಟಿ ರವೆನ ಸೇರ್ಸೋಣಂತ. ಇದು ಕಾಲು ಕಪ್ಪು ತಗೊಂಡಂತ ಅಜ್ವಾಯಿನ ಸ್ವಲ್ಪ ತಿಕ್ಕಿ ಹಾಕೊಳ್ಳೋಣ, ಘಮ ಚಲೋ ಬರ್ತೈತಿ. ಅಜ್ವಾಯಿನ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಈಗ ಸೈಡಿಗೆ ಇಡೋಣ ಸ್ನೇಹಿತರೆ. ಈಗ ಒಂದು ಮಸಾಲೆ ರುಬ್ಕೋಬೇಕು ನಾವು. ಅದಕ್ಕೊಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಮಿಕ್ಸಿ ಜಾರ್ಗೆ ನಾವು ತಗೊಂಡಂತ ಕಾಲು ಕಪ್ಪು ಹುರ್ಗಡ್ಲೆನ ಹಾಕೊಳ್ಳೋಣ, ಕಾಲು ಕಪ್ಪು ಒಣ ಕೊಬ್ಬರಿ ಸೇರಿಸ್ಕೊಳ್ಳೋಣ.
ನಾನು ಚಿಲ್ಲಿ ಪೌಡ್ರ್ ಇದ್ರ ಜೊತೆನೇ ಸೇರಿಸ್ಕೊಳಕ್ತೀನಿ. ಒಂದು ಎರಡು ಸ್ಪೂನ್ ಹಾಕ್ಕೋತೀನಿ, ಎರಡರಿಂದ ಎರಡೂವರೆ ಸ್ಪೂನ್ ಹಾಕ್ಕೋತೀನಿ. ಮತ್ತು ತೊಗೊಂಡಂಥ ಕರಿಬೇವು. ನೀವು ಚಿಲ್ಲಿ ಪೌಡ್ರ್ ಬೇಡ ಅಂದ್ರೆ ಇದ್ರೊಳಗೆ ಒಣ ಮೆಣಸಿನ್ಕಾಯಿನ ಹಾಕಿ ಇದ್ರ ಜೊತೆನ ಮಿಕ್ಸಿ ಮಾಡ್ಕೊಳ್ಬೋದು. ಸೊ ನಾನು ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡೇನಿ. ಸೊ ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಅಕಸ್ಮಾತ್ ಪೌಡ್ರ್ ಆಗಲಿಲ್ಲಪ್ಪ ಅಂದ್ರೆ ನೀರು ಹಾಕಿ ಆದರೂ ನೀವು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು, ನಡಿತೈತಿ. ಸೊ ಇದನ್ನು ಪೌಡ್ರ್ ಮಾಡ್ಕೊಂಡು ಬರ್ತೇನೆ ಸ್ನೇಹಿತರೆ. ನೋಡಿರಿ, ಪೌಡ್ರ್ ಮಾಡ್ಕೊಂಡು ಬಂದೆ, ಹೇಳಿದ ಹಾಗೆ ನುಣ್ಣಗೆ ಆಗ್ಬೇಕಂತ ಹೇಳಿ. ಸೊ ನೋಡಿರಿ, ಸಣ್ಣಗೆ ಮಾಡೀನಿ. ಈಗ ಇದನ್ನು ಈ ಮಿಕ್ಸರ್ಗೆ ಹಾಕೋಣಂತ. ನೀಟಾಗಿ ತಕ್ಕೊಂಡು ಹಾಕೋಬೇಕ್ರಿ, ಏನೂ ವೇಸ್ಟ್ ಮಾಡಬಾರ್ದು. ನೋಡಿರಿ, ನೀಟಾಗಿ ತೆಗ್ದೇನಿ, ಸೈಡಿಗೆ ಇಟ್ಬಿಡ್ತೀನಿ ಇದನ್ನು. ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದಕ್ಕೆ ಹಾಕಕ್ಕೆ ಎಣ್ಣೆ ಬಿಸಿ ಮಾಡ್ಕೋಬೇಕು. ಯಾಕಂದ್ರೆ ಇದಕ್ಕೆ ಬಿಸಿ ಬಿಸಿಯಾದ ಎಣ್ಣೆ ಹಾಕಬೇಕು. ಹಿಂಗಾಗಿ ಎಣ್ಣೆ ಬಿಸಿ ಮಾಡಕ್ಕೆ ಇಡ್ತೀನಿ ಸ್ನೇಹಿತರೆ. ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೀನಿ, ಅದು ಬಿಸಿ ಆಗೋ ಮಟ್ಟ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಸ್ನೇಹಿತರೆ. ಒಂದು ಕೆ ಜಿ ಕೋಡ್ಬಳೆ ಆರ್ಡ್ರ್ ಇತ್ತು, ಅದನ್ನು ಮಾಡಿ ನಿಮ್ಗೆ ರೆಸಿಪಿ ಶೇರ್ ಮಾಡಕತ್ತಿದ್ದೆ ನಾನು. ಅಷ್ಟರಲ್ಲೇ ನನಗೆ ಇನ್ನೊಂದು ಕಸ್ಟಮರ್ದು ಕಾಲ್ ಬಂತು. ಹಾಫ್ ಕೆ ಜಿ ಕೋಡ್ಬಳೆ ಆರ್ಡ್ರ್ ಬಂತು, ಹಾಫ್ ಕೆ ಜಿ ಚಕ್ಲಿ ಜೊತೆಗೆ. ಅದಕ್ಕೆ ಮತ್ತು ನಾ ಎಲ್ಲ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ. ಅಂದ್ರೆ ಮೊದಲಿಗೆ ಏನು ಹಾಕ್ಕೊಂಡಿದ್ನಲ್ರಿ, ಅದ್ರಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡು ಒಂದೂವರೆ ಕೆ ಜಿ ಕೋಡ್ಬಳೆ ಆಗುವಷ್ಟು ನಾನು ಎಲ್ಲನೂ ಮತ್ತೆ ಮಿಕ್ಸ್ ಮಾಡಿಕೊಂಡೆ ನೋಡಿರಿ ಸ್ನೇಹಿತರೆ. ಈಗ ನೋಡಿರಿ, ಸುಡು ಸುಡಾದ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡೇನಿ. ಇದಕ್ಕೆ ಹಾಕೋಣ. ಈ ಥರ ಚುರು ಅನ್ಬೇಕ್ರಿ, ಅಷ್ಟು ಬಿಸಿ ಮಾಡಿನ ಹಾಕಬೇಕು. ಅಂದ್ರೆ ಮಾತ್ರ ನಮ್ಮ ಕೋಡ್ಬಳೆ ಏನಾಗ್ತಾವಂದ್ರೆ ಗರಿ ಗರಿಯಾಗಿ, ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಸೊ ಬಿಸಿ ಐತಲ್ಲ, ಹಿಂಗಾಗಿ ನಾನು ಸ್ವಲ್ಪ ಸ್ಪೂನ್ಲೇನ ಮಿಕ್ಸ್ ಮಾಡ್ತೀನಿ ಸ್ಟಾರ್ಟಿಂಗ್, ಆ ನಂತರ ಕೈಲೇ ಮಾಡ್ಕೋಬೋದು. ಘಮ ಘಮ ಅನ್ನತೈತೆ ನೋಡ್ರಿ ಮಿಕ್ಸರ್. ಸೊ ಈಗ ಕೈಲೇನ ನೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ನಾವು ಹಾಕಿದ ಎಣ್ಣೆ ಇಷ್ಟಕ್ಕೂ ಚಂದಾಗಿ ಹತ್ಬೇಕದು, ಅಂದ್ರೆ ಚಲೋ ಆಗ್ತೈತಿ. ಈ ಥರ ಕೈಲೇ ತಿಕ್ಕಿ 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 ಮಿಕ್ಸ್ ಮಾಡ್ಕೋಬೇಕ್ರಿ.
ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವು ಹಾಕಿದ ಎಣ್ಣೆ ಪ್ರಮಾಣ ಕರೆಕ್ಟ್ ಐತಿಲ್ಲ ಅಂಥೇಳಿ ನಾವು ನೋಡ್ಬೇಕಂದ್ರೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಒಂದು ಮುಷ್ಟಿ ಮಾಡಬೇಕು. ಈ ಥರ ಇದೇನಾಗ್ತೈತಿ, ಉಂಡಿಗತೆ ಹಾಕ್ಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಗಟ್ಟಿಯಾಗಿ ಒಂದು ಉಂಡಿಗತೆ ಹಾಕ್ಬೇಕು ನಾವು ಮುಷ್ಟಿ ಮಾಡಿದ್ರೆ. ಅಂದ್ರೆ ಮಾತ್ರ ನಾವು ಹಾಕಿದ ಎಣ್ಣೆ ಪ್ರಮಾಣ ಕರೆಕ್ಟ್ ಐತೆ ಅಂದಂಗೆ. ಇಲ್ಲಪ್ಪ ಅಂತಂದ್ರೆ ಇನ್ನೊಂಚೂರು ನೀವು ಎಣ್ಣೆನ ಹಾಕ್ಕೋಬೇಕಾಗ್ತೈತಿ. ಮತ್ತು ಅತೀ ಕ್ರಿಸ್ಪಿ ಬೇಕಪ್ಪ ಅಂದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು ಎಣ್ಣೆನ. ಬಹಳನ ಗರಿಗೆರೆ ಬೇಕಂದ್ರೆ ಇನ್ನೂ ಒಂದು ಸ್ಪೂನ್ ಎಕ್ಸ್ಟ್ರಾ ಎಣ್ಣೆ ಹಾಕ್ಕೋಬೋದು ನೀವು. ಇದು ನಾಲ್ಕು ಸ್ಪೂನ್ ಹಾಕಿದ್ದೆ ನಾನು. ಸೊ ಕರೆಕ್ಟಾಗೈತಿ. ಈಗೇನು ಮಾಡೋಣ ಸ್ನೇಹಿತರೆ, ನಾವು ಸೊ ಸ್ವಲ್ಪ ನೀರು ಹಾಕಿ ಗಟ್ಟಿ ಅಂದ್ರೆ ಪುರಿ ಮಾಡೋಕೆ ಯಾವ ರೀತಿ ಹಿಟ್ಟು ಕಲಿಸ್ತೀವಲ್ರಿ ಗಟ್ಟಿಯಾಗಿ, ಆ ರೀತಿ ಇದನ್ನು ಕಲಿಸ್ಕೋಬೇಕು ನೋಡ್ರಿ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೋಬೇಕ್ರಿ. ಇದಕ್ಕಿಂತನೂ ಜಾಸ್ತಿ ಕ್ವಾಂಟಿಟಿ ಮಾಡಾಕತ್ತಿದ್ರಿ ಅಂದ್ರೆ ಈ ರೀತಿ ಮಿಕ್ಸ್ ಮಾಡಿಟ್ಕೊಂಡು ಸ್ವಲ್ಪ ಸ್ವಲ್ಪ ಕಲಸಿ, ಅಂದ್ರೆ ಸ್ವಲ್ಪ ಸ್ವಲ್ಪ ನಾದ್ಕೊಂಡು ನಾದ್ಕೊಂಡು ಮಾಡ್ಬೇಕಾಗ್ತೈತಿ ನೀವು. ಗಟ್ಟಿಯಾಗಿ ನಾದ್ಬೇಕ್ರಿ ಸ್ನೇಹಿತರೆ. ಸೊ ನಾನು ಗಟ್ಟಿಯಾಗಿ ಹಿಟ್ಟು ನಾದಿ ಸಿಗ್ತೀನಿ ಸ್ನೇಹಿತರೆ. ನೋಡ್ರಿ, ಹಿಟ್ಟು ಈ ರೀತಿಯಾಗಿ ಗಟ್ಟಿಯಾಗ ನಾದ್ಕೋಬೇಕು ನೋಡ್ರಿ. ಅಂದ್ರೆ ಮಾತ್ರ ಚೆನ್ನಾಗಿ ಬರ್ತಾವೆ ಗರಿಗರಿಯಾಗಿ. ಅಂದರೆ ಕೊಡ್ಬಳೆ ಹೊಸ್ಯಾಕೂ ಕರೆಕ್ಟ್ ಆಗ್ತೈತಿ ಇಷ್ಟು ಗಟ್ಟಿ ನಾದಿದ್ರೆ. ಮತ್ತು ಫ್ರೈ ಮಾಡೋ ಮುಂದೆ ಜಾಸ್ತಿ ಎಣ್ಣೆನೂ ಹಿಡಿಯಂಗಿಲ್ಲ ರೀ, ಮಸ್ತ್ ಕ್ರಿಸ್ಪಿಯಾಗಿ ಬರ್ತಾವೆ ಸ್ನೇಹಿತರೆ. ಸೊ ಇದಿಷ್ಟ ಆಯಿತು. ಇದನ್ನೀಗ ಮುಚ್ಚಿಡೋಣ ಒಂದು ಹತ್ತು ನಿಮಿಷ ಎಣ್ಣೆ ಕಾಯೋ ಮಟ್ಟ. ನಂತರ ಕೊಡ್ಬಳೆ ಮಾಡಿ ಸ್ನೇಹಿತರೆ, ಇಲ್ಲೇ ಹೊರಗಡೆ ಟಿಪಾಯ್ ಮೇಲೆನ ನಾನು ಕೊಡ್ಬಳೆ ಹೊಸೆಯೋದು. ಸೊ ಹೀಗಾಗಿ ಇನ್ನೊಂದ್ಸರಿ ನೀಟಾಗಿ ಸ್ವಚ್ಛ ಮಾಡ್ಕೊತೇನೆ ನೋಡ್ರಿ ಟಿಪಾಯ್ನ. ಒಂದು ಸ್ವಚ್ಛವಾದ ಬಟ್ಟೆ ತೊಗೊಂಡು ನೀರು ಹಾಕಿ ಸ್ವಚ್ಛಗೆ ಮತ್ತೊಂದು ಸರಿ ಒರೆಸ್ಕೋಕತ್ತೀನಿ. ಇದ್ರ ಮೇಲೆನ ನಾನು ಕೋಡ್ಬಳೆನ ಹೊಸಿತೀನಿ, ನೋಡ್ತಾ ಇರ್ಬೋದು. ಸೊ ಸ್ವಚ್ಛ ಆಯಿತಾ. ಸ್ವಲ್ಪ ಹಿಟ್ಟು ತೊಗೊಂಡು ಬಂದೀನಿ ಕೊಡ್ಬಳೆನ ಹೊಸಿಯೋನಂತ. ಒಂದು ದೊಡ್ಡ ಅಡಿಕೆ ಬೆಟ್ಟ ಅನ್ಬೋದು, ಇಲ್ಲ ಗುಡ್ಡದ ನೆಲ್ಲಿಕಾಯಿ ಸೈಜ್ ಅನ್ಬೋದು, ಒಂದು ಗುಡ್ಡದ ನೆಲ್ಲಿಕಾಯಿ ಸೈಜ್ ಅನ್ಬೋದು ನೋಡ್ರಿ. ಅಷ್ಟು ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ ಇಲ್ಲೇ. ತೊಗೊಂಡು ಇದನ್ನು ಹೊಸಿಬೇಕು.
ಭಾಳ ತೆಳುವೂ ಇರಬಾರ್ದು, ಭಾಳ ದಪ್ಪನೂ ಇರಬಾರ್ದು. ಈ ಥರ ಈಸಿ ಕೊಡಬಳೆ ಹೊಸಿದೇನ ದೊಡ್ಡ ಏನು ದೊಡ್ಡ ಕೆಲಸ ಅಲ್ಲ. ಸೊ ಈ ರೀತಿಯಾಗಿ ಮಾಡ್ಕೊಳ್ಬೇಕು ನೋಡ್ರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಮಾಡಿಕೊಂಡು ನಮ್ಗೆ ಒಂದೇ ಸೈಜ್ ಬರ್ಬೇಕಂದ್ರೆ ಎರಡು ಬಳ್ಳಿ ಸುತ್ಕೋಬೇಕ್ರಿ. ನೋಡ್ತಾ ಇದ್ರಲ್ಲ, ಈ ರೀತಿ. ಮತ್ತೊಂದು ತೋರಿಸ್ತೇನೆ ನೋಡ್ರಿ. ಇದೇ ರೀತಿ ನಾವು ಅಷ್ಟು ದಪ್ಪ ದಪ್ಪು ಅಲ್ಲ, ಅಷ್ಟು ತೆಳುವು ಅಲ್ಲ, ರೌಂಡಾಗೆ ಇದನ್ನು ಈ ರೀತಿ ಉದ್ದಗೆ ಹೊಸ್ಕೊಂಡು ನಂತರ ಒಂದು ಎರಡು ಬಳ್ಳಿ, ಈ ಎರಡು ಬಳ್ಳಿ ಸೈಜ್ ತೊಗೊಂಡ್ರೆ ನಿಮ್ಗೆ ಒಂದೇ ಸೈಜ್ ಬರ್ತಾವೆ ಕೊಡ್ಬಳೆ ಒಂದೇ ಥರ. ನೋಡ್ತಾ ಇದ್ರಲ್ಲ, ಹಿಂಗೆ ಹಿಡ್ಕೊಂಡು ಎರಡು ಬಳ್ಳಿಗೆ ಹಿಂಗೆ ಸುತ್ತಕೊಂಡು ಸ್ವಲ್ಪ ಇದನ್ನ ಕಟ್ ಮಾಡಿ ಇಲ್ಲೇ ಜಾಯಿಂಟ್ ಮಾಡಿಬಿಟ್ರೆ ನಿಮ್ಗೆ ಕೋಡ್ಬಳೆ ರೆಡಿ. ಈ ರೀತಿಯಾಗಿ ಒಂದೇ ಸೈಜ್ ಬರ್ತಾವ್ರಿ ನಾವು ಆ ರೀತಿ ಮಾಡ್ಕೊಳ್ಳೋದ್ರಿಂದ. ನಿಮ್ಗೆ ಇನ್ನೂ ದಪ್ಪ ಬೇಕಂದ್ರೂ ಮಾಡ್ಕೊಳ್ಬೋದು, ಸೈಜ್ ಇನ್ನೂ ದೊಡ್ಡ ಸಣ್ಣ ಬೇಕಂದ್ರೂ ಮಾಡ್ಕೊಳ್ಬೋದು. ಇದೇ ರೀತಿ ಮಾಡೋದು ನೋಡ್ರಿ ಕೋಡ್ಬಳೆನ. ಇವನ್ನ ಕಾದೆಣ್ಣೆಗೆ ಹಾಕಿ ಫ್ರೈ ಮಾಡಿ ಲಾಸ್ಟಿಗೆ ಒಂದು ಸ್ವಲ್ಪ ಫ್ಲೇಮನ್ನು ಸಣ್ಣ ಇಟ್ಟು ನಾವು ಫ್ರೈ ಮಾಡ್ಕೊಂಡ್ರೆ ಗರಿ ಗರಿಯಾಗಿ ಬರ್ತಾವೆ. ಫ್ರೈ ಮಾಡುವಾಗ ತೋರಿಸ್ತೀನಿ ನಿಮ್ಗೆ. ಸೊ ಸ್ವಲ್ಪ ದಪ್ಪ ಮಾಡಿನೂ ತೋರ್ಸಾತೀನಿ ನೋಡ್ರಿ ಕೋಡ್ಬಳೆನ, ಸ್ವಲ್ಪ ದಪ್ಪ ಅದಕ್ಕಿಂತ ನೋಡ್ರಿ. ಈ ರೀತಿಯಾಗಿ ಕೂಡ ಮಾಡ್ಕೊಳ್ಬೋದು. ಒಂದಿಷ್ಟು ಕೋಡ್ಬಳೆ ಮಾಡಿಕೊಂಡು ನಿಮ್ಗೆ ಸಿಗ್ತೀನಿ. ನಾನು ಎಣ್ಣೆ ಕಾಸಕ್ಕೆ ಇಟ್ಟೀನಿ. ಎಣ್ಣೆ ಕಾಯೋವರೆಗೆ ಇಲ್ಲೇ ಸ್ವಲ್ಪ ಕುತ್ಕೊಂಡು ಮಾಡುವಂಥ ಕೆಲಸ ಅಲ್ರಿ ಇದು, ನಿಂತ್ಕೊಂಡ್ರೆ ಭಾಳ ಹೊತ್ತನ ಆಗ್ತೈತಿ. ಹೀಗಾಗಿ ಇಲ್ಲೇ ಹೊರಗಡೆ ಟಿಪಾಯಿ ಮೇಲೆ ಮಾಡ್ಕೊಳತ್ತೀನಿ. ಮಾಡ್ಕೊಂಡು ಹೋಗಿ ಅಲ್ಲೇ ಫ್ರೈ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಇಷ್ಟು ಕೋಡ್ಬಳೆನ ರೆಡಿ ಮಾಡಿ ನಾನೀಗ ಈಗ ಇವನ್ನ ಫ್ರೈ ಮಾಡೋಣಂತ. ಎಣ್ಣೆ ಕೂಡ ಎಣ್ಣೆ ಕೂಡ ಕಾಸಕ್ಕಿಟ್ಟೀನಿ, ನೋಡ್ತಾ ಇರ್ಬೋದು. ಈಗ ಹಾಕೋಣಂತ ಕೋಡ್ಬಳೆ. ಫಸ್ಟಿಗಂತೂ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಬೇಕು ಸ್ನೇಹಿತರೆ ಇವನ್ನ. ಆನಂತರ ಏನೈತಲ್ಲ, ಲಾಸ್ಟಿಗೆ ಒಂದೆರಡು ನಿಮಿಷ ಫ್ಲೇಮ್ನ ಲೋ ಇಟ್ಟು ಸ್ವಲ್ಪ ಕೈ ಆಡಿಸ್ತಾ ಗರಿ ಗರಿ ಅಥವಾ ಒಳ್ಳೆ ಕಲರ್ ಬರೋ ಮಟ್ಟ, ಗೋಲ್ಡನ್ ಕಲರ್ ಬರೋ ಮಟ್ಟ, ಕ್ರಿಸ್ಪಿ ಆಗೋ ಮಟ್ಟ ಫ್ರೈ ಮಾಡಬೇಕಾಗ್ತೈತಿ. ಅವಾಗ ಮಾತ್ರ ಫ್ಲೇಮನ್ನು ಲೋ ಇಡಬೇಕಾಗ್ತೈತಿ ಲಾಸ್ಟಿಗೆ.
ಆಮ್ಯಾಗ ಫ್ರೈ ಮಾಡೋಕೆ ಆದಷ್ಟು ದಪ್ಪ ತಳ ಇರುವಂಥ ಕಡಾಯಿನ ತಗೊಳ್ರಿ. ನೋಡ್ರಿ, ಈ ರೀತಿಯಾಗಿ ಎಷ್ಟು ಹಿಡಿತಾವ ಅಷ್ಟು ಹಾಕಬೇಕು. ಮತ್ತು ಈ ರೀತಿ ಸ್ವಲ್ಪ ಒಂದು ಒಂದು ನಿಮಿಷ ಆದಮೇಲೆ ಸ್ವಲ್ಪ ಈ ಥರ ಇದನ್ನು ಮಾಡಿರಿ. ಇಲ್ಲಾಂದ್ರೆ ಏನಾಗ್ತಾವು, ಕೆಳಗಡೆ ಸೀದಂಗೆ ಆಗ್ತಾವು ಕೊಡ್ಬಳೆ. ಈ ರೀತಿಯಾಗಿ ಮಾಡೋದು ಭಾಳ ಈಸಿ ಐತಿ ಸ್ನೇಹಿತರೆ. ಮತ್ತು ಅಂಥ ಬರೀ ಏನು ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗಂಗಿಲ್ಲ, ಎಲ್ಲ ಮನ್ಯಾಗಿರುವಂಥ ಪದಾರ್ಥನ ಬಳಸಿ ಮಾಡ್ಬೋದು. ಮತ್ತೇನೈತಿ, ಈಗಂತೂ ಸ್ಕೂಲ್ ಸ್ಟಾರ್ಟ್ ಆಯಿತು, ಸಣ್ಣ ಪುಟ್ಟ ಹಸುವಿಗೆ ಮಕ್ಕಳಿಗೆ ಒಂದೆರಡು ಆಡಾಡ್ತಾನು ಕೊಡ್ಬೋದು, ಚೆನ್ನಾಗಿರ್ತಾವ. ಮತ್ತು ಈ ಒಂದು ಕ್ಲೈಮೇಟಿಗೆ ಚಾ ಜೊತೆನೂ ಎಂಜಾಯ್ ಮಾಡ್ಬೋದು. ಯಾರ ಗೆಸ್ಟ್ ಬಂದರು ಒಂದೆರಡು ಟೀ ಜೊತೆ ಹಾಕಿ ಕೊಡ್ಬೋದು, ಒಳ್ಳೇದಂತ. ಮತ್ತು ಅತಿ ಬೇಗ ಕೆಡುವಂಥ ತಿಂಡಿನೂ ಅಲ್ಲ, ಆರಾಮಾಗಿ ಒಂದು ತಿಂಗಳವರೆಗೂ ನೀವು ಇಟ್ಕೊಂಡು ಇದನ್ನು ತಿನ್ಬೋದು. ಗರಿ ಗರಿಯಾಗಿ ಹಿಂಗೆ ಇರ್ತೈತಿ ಒಂದ್ಸರಿ ಮಾಡಿ ಇಟ್ಕೊಂಡ್ರೆ. ಈ ರೀತಿ ಸಾವಕಾಶವಾಗಿ ಕೈ ಆಡಿಸ್ತಾ ಇರ್ಬೇಕು ನೋಡ್ರಿ. ಹೈ ಫ್ಲೇಮ್ ಒಳಗೆ ಫ್ರೈ ಆದಮೇಲೆ ಲಾಸ್ಟಿಗೆ ಒಂದು ಎರಡು ನಿಮಿಷ ಉರಿನ ಸಣ್ಣ ಇಟ್ಕೊಂಡು ಚೆನ್ನಾಗಿ ಗರಿಗರಿಯಾಗಿ ಇದನ್ನು ಕರೆದು ತೆಗೆದು ಬಿಟ್ರೆ ಆರಾಮಾಗಿ ಸಾಕಷ್ಟು ದಿನಗಳವರೆಗೆ ಕ್ರಿಸ್ಪಿಯಾಗಿನ ನಾವು ಎಂಜಾಯ್ ಮಾಡಬಹುದು. ಭಾಳ ಅಂದ್ರೆ ಭಾಳ ರುಚಿ ರುಚಿಯಾಗಿರ್ತಾವೆ ಕೋಡ್ಬಳೆ ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ. ಪುಟ್ ಪುಟಾಣಿ ಒಂಥರ ಸರ್ಕಲ್ ಒಳಗೆ ಇರ್ತಾವಲ್ರಿ, ಇಷ್ಟಪಟ್ಟು ತಿಂತಾರ. ಟ್ರೈ ಮಾಡಿರಿ ಈ ಒಂದು ರೆಸಿಪಿನ. ನನಗೆ ಆರ್ಡ್ರ್ ಇತ್ತು, ಹೀಗಾಗಿ ನಾನು ಮಾಡ್ತಾಯಿದ್ದೆ. ನನ್ನ ಸ್ನೇಹಿತರಿಗೆ ಯಾರಿಗೆಲ್ಲ ಅನುಕೂಲ ಆಗ್ತೈತಿ ಮನ್ಯಾಗ ಮಾಡ್ಕೊಳ್ಳಿ ಅಂಥೇಳಿ ಶೇರ್ ಮಾಡಿದೆ ನೋಡ್ರಿ. ಯಾರಿಗೆ ಅನುಕೂಲ ಆಗಂಗಿಲ್ಲಪ್ಪ, ಬ್ಯುಸಿ ಇರ್ತೀರಿ ಅಂಥವ್ರು ನನಗೆ ಆರ್ಡ್ರ್ ಕೊಡ್ರಿ, ನಾನು ಮಾಡಿ ಕಳಿಸ್ಕೊಡ್ತೀನಿ. ಇದೇ ರೀತಿ ಟೇಸ್ಟಿಯಾಗಿ ಫ್ರೆಶ್ ಆಗಿ ಬೇಗನೆ ಮಾಡ್ಕೊಳ್ ಕಳಿಸ್ಕೊಡ್ತೇನೆ ನೋಡ್ರಿ. ಮತ್ತು ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೆ ಇರಬೇಕು, ಯಾಕಂದ್ರೆ ತಳಕ್ಕೆ ಕುಂತು ಅಂದ್ರಿ ಒಂಥರ ಸೀದಂಗೆ ಸೀದಂಗೆ ಹತ್ತತ್ತಾವ ತಳ, ಅದಕ್ಕೋಸ್ಕರ. ನೋಡ್ತಾ ಇದ್ದಾರಲ್ಲ, ಇಷ್ಟು ಫ್ರೈ ಆಗ್ಯಾವ ಈಗ. ಈಗ ಏನು ಮಾಡ್ತೀನಿ ಅಂದ್ರೆ ನಾನು ಈಗ ಗ್ಯಾಸ್ನ ಫುಲ್ಲ ಲೋ ಇಡ್ತೀನಿ ನೋಡ್ರಿ. ಇವೀಗ ಲೋ ಫ್ಲೇಮ್ ಮ್ಯಾಗ ಗರಿ ಗರಿಯಾಗಿ ಬರ್ತಾವ. ನಾವು ಗೋಲ್ಡನ್ ಬ್ರೌನ್ ಬರೋವರೆಗೇನು ಈ ರೀತಿ ಕೈ ಆಡಿಸಿ ಇವನ್ನ ಫ್ರೈ ಮಾಡ್ಕೋಬೇಕು. ಸ್ನೇಹಿತರೆ ನೋಡ್ತಾ ಇದ್ದೀರಿ, ಫುಲ್ ಎಲ್ಲ ನೊರೆ ಕಡಿಮೆ ಆಗೈತಿ. ಮತ್ತು ಕಲರ್ ಕೂಡ ನೋಡ್ರಿ ಎಷ್ಟು ಮಸ್ತ್ ಬಂದಾವು, ಮತ್ತು ಕ್ರಿಸ್ಪಿ ಕೂಡ ಆಗ್ಯಾವು. ಈಗ ಇವನ್ನ ತೆಗಿಯೋಣ ನೋಡ್ರಿ. ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮ್ಗೆ. ಇವನ್ನ ಈ ಥರ ಒಂದು ಸಾನಿಗೆ ಮೇಲೆ ತೆಗಿತೇನೆ ರೀ. ಎಕ್ಸ್ಟ್ರಾ ಎಣ್ಣೆ ಇದ್ದರೂ ಈ ಥರ ಕೆಳಗೆ ಬುಟ್ಟಿ ಇಟ್ಟೀನಿ, ಅದ್ರೊಳಗೆ ಬೀಳ್ತೈತಿ. ಸೊ ಅದಕ್ಕೆ ಇದ್ರೊಳಗೆ ತೆಗಿತೀನಿ ನೋಡ್ರಿ. ಕೆಳ ಸ್ನೇಹಿತರೆ ನೋಡ್ರಿ, ಕೊಡ್ಬಳೆ ಅಂತೂ ಇಷ್ಟು ಮಾಡಿದೆ ನಾನು, ಸಖತ್ತಾಗಿ ಬಂದಾವ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಾವ ಅಂಥೇಳಿ. ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ಒಂದು ನಿಮ್ಗೆ ಮುರಿದು ಕೂಡ ತೋರಿಸ್ತೀನಿ ನಾನು ಎಷ್ಟು ಪಳ್ಳು ಬಂದಾವ ಅಂಥೇಳಿ. ನೋಡ್ತಾ ಇದ್ದೀರಿ ಎಷ್ಟು ಪಳ್ಳು ಬಂದಾವ ಅಂಥೇಳಿ. ಇನ್ನೂ ತೀರ ಪಳ್ಳು ಬೇಕಂದ್ರೆ ಹೆಚ್ಚಿಗೆ ಎಣ್ಣೆ ಹಾಕ್ಕೋಬೇಕಾಗ್ತೈತೆ ರೀ. ಅದಕ್ಕೋಸ್ಕರ ನೋಡ್ರಿ ಈ ರೀತಿಯಾಗಿ ಬಂದಾವ. ಮತ್ತು ಇವತ್ತಿನ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತಾ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.